ಇಂದು ಮಹಾಲಿಂಗಪುರ ನಗರದ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಎಲ್ಲ ಪೌರ ಕಾರ್ಮಿಕರು ಶಾಂತಿಯುತ ಪ್ರತಿಭಟನೆ.
ನೌಕರರ ಸಂಘಕ್ಕೆ, ಕರ್ನಾಟಕ ಪೌರ ನೌಕರರ ಸಂಘಕ್ಕೆ, ಕೆ ಪ್ರಭಾಕರ್ ಅವರಿಗೆ, ಮಂಜುನಾಥ್ ಅವರಿಗೆ.
ಇಷ್ಟೊಂದು ಮಲತಾಯಿ ಧೋರಣೆ
ಈಗ ಪೌರ ನೌಕರರ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿಗಳ ಮುಂದೆ ಒಂದು ಸತ್ಯಾಗ್ರಹ, ನಿರಂತರವಾಗಿ ಸತ್ಯಾಗ್ರಹವನ್ನ ಕೈಗೊಂಡಿದ್ದಾರೆ. ಅವರಿಗೆ ಆಗುವ ಅನ್ಯಾಯಗಳನ್ನ ಪ್ರತಿಭಟಿಸಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಬೊಮ್ಮಾಯಿ ಅವರು ಸುಮಾರು ಅಂದಾಜು ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ, ಐವತ್ನಾಲ್ಕು ಸಾವಿರ ಪೌರ ಕಾರ್ಮಿಕರನ್ನ ಕಾಯಂ ಮಾಡಿದಾಗ ನೇರವಾಗಿ ಖಜಾನೆಯಿಂದ ಪಾವತಿ ಮಾಡುವಂತ ಸಿಸ್ಟಮ್ ಇತ್ತು. ಇವರು ಬಂದ ನಂತರ ಅದನ್ನು ತೆಗೆದುಹಾಕಿ ಸ್ಥಳೀಯ ಹಂತದಲ್ಲಿ ನೀವು ಅವ್ರ ಪೇಮೆಂಟ್ ಮಾಡ್ಬೇಕಂತ ಹೇಳಿದ್ರು. ಅವರು ಪ್ರಾಕ್ಟಿಕಲ್ ಅರ್ಥ ಮಾಡ್ಕೊಳ್ಬೇಕು. ಮೊದಲ ಕಡಿಮೆ ಪಗಾರ ಇರ್ತಾವ್ರ ಅವ್ರು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ಪಗಾರ ಇದ್ದಾಗ ಪುರಸಭೆ, ನಗರಸಭೆ ಕೊಡಾಕ್ ಸಾಧ್ಯ ಆಕಿತ್ತು. ಆದ್ರೆ ಈಗ ಪರ್ಮನೆಂಟ್ ಆದ ನಂತರ ಅದ್ರ ಡಬಲ್ ಟಿಬಲ್, ಅದರ ಮೂರ್ನಾಲ್ಕು ಪಟ್ಟ ಅವ್ರ ಪೇಮೆಂಟ್ಗಳು ಹೆಚ್ಚಾದ ಬಳಿಕ ಪುರಸಭೆ, ನಗರಸಭೆಗಳಿಗೆ ಅಷ್ಟೊಂದು ಆದಾಯ ಇರುವುದಿಲ್ಲ. ಆದಾಯ ಇದ್ರೂ ಸಹಿತ ಅದನ್ನ ವಸೂಲಿ ಮಾಡಿ ಕೊಡೋದು ಆಗುದಿಲ್ಲ. ಕೆಲವು ಮಂದಿ ಪಾವತಿ ಮಾಡಂಗಿಲ್ಲ. ನೀರಿನ ಕರ ಡಿಲೇ ಆಕತಿ, ಹೌಸ್ ಟ್ಯಾಕ್ಸ್ ಡಿಲೇ ಆಕತಿ, ಇವೆಲ್ಲ ಡಿಲೇ ಆದಂಗ ಪೌರ ಕಾರ್ಮಿಕದ ಅವ್ರ ದಿನನಿತ್ಯ ತಿಂಗಳ ಅವ್ರಿಗೆ ಪಗಾರ ಕೊಡ್ಬೇಕಲ್ಲ, ಅದು ಅದು ಆಗದೇ ಇರ್ತಕ್ಕಂತ ಸಂಗತಿ. ಇಷ್ಟು ಕಾಮನ್ ಜ್ಞಾನ ಸಹಿತ ಸರ್ಕಾರಕ್ಕ ಈ ಇಲಾಖೆಗೆ ಇಲ್ಲ ಅಂದ್ರ ನಮಗ್ ನೋವು ಅನಿಸ್ತಾ ಇದೆ. ಇಡೀ ನಗರವನ್ನ ಸ್ವಚ್ಛಗೊಳಿಸಿ ನಗರದ ಜನರ ಆರೋಗ್ಯ ಕಾಪಾಡುವಂತ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಕರ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಅಂತವರಿಗೆ ದ್ರೋಹ ಮಾಡುವಂತ ಕೆಲಸ ಯಾವುದೇ ಸರ್ಕಾರ ಮಾಡಬಾರ್ದು. ಅದನ್ನ ನಾ ಖಂಡನೆ ಮಾಡುವಂತ ಕೆಲಸ ನಾ ಮಾಡ್ತೀನಿ. ನಾನು ಹಿಂದೆನೆ ಮೊನ್ನೆ ಅಧಿವೇಶನ ನಡೆದಾಗ ನಾನು ಪುರಸಭೆಗಳ ಹಿತದೃಷ್ಟಿಯಿಂದ ನಾ ನಾ ಮಾತನಾಡೇನಿ, ಪೌರ ಕಾರ್ಮಿಕರು ಮತ್ತು ಪುರಸಭೆಗಳು. ಯಾಕಂದ್ರೆ ಪುರಸಭೆಗಳ ಇದನ್ನ ಭಾರ ಹೊರಾಕ್ ಸಾಧ್ಯ ಇಲ್ಲ. ಕೆಲವೊಂದು ಹೊರಬೋ ದೊಡ್ಡ ಬೆಂಗಳೂರು ಅಂತ ಸಿಟಿಗಳು ಆದಾಯಗಳು ಹೆಚ್ಚಿರ್ತದಲ್ಲ. ಆದ್ರೆ ನಮ್ಮಲ್ಲಿ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ ಒಳಗ ಅಷ್ಟು ಆದಾಯ ಇನ್ಕಮ್ ಇರಂಗಿಲ್ಲ. ಇನ್ಕಮ್ ಇಲ್ಲ ಹೊತ್ನ್ಯಾಗ ಅವ್ರು ಕೊಡಂದ್ರೆ ಎಲ್ಲಿ ಕೊಡಾಕ್ ಬರ್ತೈತಿ? ಇಲ್ಲಿ ನಮ್ಮ ಮುಖ್ಯಾಧಿಕಾರಿಗಳ ಎಲ್ಲಿಂದ ಕೊಡ್ಬೇಕು ದುಡ್ಡ? ಅದು ಆಗ್ಲಾರ್ದ ಮಾತು. ಇದನ್ನ ಸರ್ಕಾರದ ಗಮನ ತಂದೀವಿ ನಾವು. ಆದ್ರ ನಾನು ಈ ಸಂಘಟನೆಗೆ ಹೇಳುವುದಿಷ್ಟೇ, ನಾವು ಯಾವಾಗ್ಲೂ ಧ್ವನಿ ಎತ್ತಲಾಕ್ ತಯಾರಿದೀವಿ ನಿಮ್ ಪರವಾಗಿ, ಪುರಸಭೆಗಳ ಹಿತದೃಷ್ಟಿಯಿಂದ. ಆದ್ರ ಎಲ್ಲಾ ಕ್ಷೇತ್ರಗಳ ಶಾಸಕರನ್ನು ನೀವು ಮನವರಿಕೆ ಮಾಡಿ ತಯಾರು ಮಾಡ್ಬೇಕು.
ಅಟ್ರು ಧ್ವನಿ ಎತ್ತರ ಅದಕ್ಕೆ ಮಹತ್ವ ಬರ್ತದ. ಒಬ್ರ ಇಬ್ಬರ ಧ್ವನಿ ಎತ್ತರ ಯಾರ ಕ್ಯಾರೆ ಅನ್ನಂಗಿಲ್ಲ. ಅದಕ್ಕೆ ಇದ್ರ ಸೀರಿಯಸ್ನೆಸ್, ಇದ್ರ ತೊಂದರೆ ಏನದ ಅನ್ನುವಂಥದ್ದನ್ನ ಸರ್ಕಾರದ ಕಿವಿ ಹಿಂಡುವಂತ ಕೆಲಸ ಮಾಡ್ಲಿಕ್ಕೆ ಅಟ್ಟರು ಶಾಸಕರ ಪಕ್ಷಾತೀತವಾಗಿ ಧ್ವನಿ ಎತ್ತರ ಇದಕ್ಕೊಂದು ನ್ಯಾಯ ಸಿಗುತ್ತೆ.
ಸರ್, ಎಲ್ಲ ಶಾಸಕರು ಮನವಿ ಕೊಟ್ಟಿದ್ದೀವಿ.
ಎಲ್ಲಾ ಕಡೆ
ಕೊಟ್ಟರಿ ಅಲ್ಲಿ ಧ್ವನಿ ಎತ್ತಬೇಕಲ್ಲ, ಧ್ವನಿ ಎತ್ತಬೇಕಂತ ಒತ್ತಾಯ ಮಾಡೋದು.
ಹಾ
ಅಲ್ಲಿ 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 ನೌಕರಸ್ಥರಿಗೆ ನೀವು ಹೇಳುದು, ಪೌರ ಕಾರ್ಮಿಕರಿಗೆ
ಅಲ್ಲಿ ಒತ್ತಾಯ
ಎಲ್ಲಾ ಕಡೆ ಪೂರ್ತಿ
ಜೋರ್ ಮಾಡೋದು.
ಎಲ್ಲಾ ಕ್ಷೇತ್ರ
ಕರ್ನಾಟಕ ರಾಜ್ಯದಾಗ ಮಾಡಿ ಸರ್.
ನಾವು
ಶಾಸಕರು ನೇರ ಪಾವತಿ ಬಗ್ಗೆ ಎಷ್ಟ
ಅದ ನೇರ ಪಾವತಿನ ಅದ ಅದನ್ನೇ ಹೇಳ್ತಾನಲ್ಲ ನಾ.
ಈಗ ರಾಜ್ಯ
ಸರ್ಕಾರದಿಂದ ನೇರ ಪಾವತಿ ಕಾಯಂ ಆದವ್ರಿಗೆ ಅದೇ ಕೊಡ್ಲಿ, ಪುರಸಭೆ ನಗರಸಭೆ ಅವ್ರಿಗೆ ಅದರ ಪರ್ಮನೆಂಟ್ ಆದವ್ರದ್ದು ನಮ್ಗ ಪುರಸಭೆಗೆ ನಗರಸಭೆಗೆ ಹಾಕಿದ್ರೆ ಎಲ್ಲಿದ್ ಕೂಡ ಹಾಕಾಕೈತಿ ದುಡ್ಡು? ಸಾಧ್ಯನೇ ಇಲ್ಲ, ಆಗ್ಲಾರ್ದು, ವೈಜ್ಞಾನಿಕನ ಅಲ್ಲಿ ಅದು.
ಸರ್, ಮತ್ತು ವಾಟರ್ ಸಪ್ಲೈ ಬಗ್ಗೆ ಒಟ್ಟ ಅದ್ರ ಬಗ್ಗೆ ಧ್ವನಿನೇ ಇತ್ತಿಲ್ರಿ ಯಾರು ಸರ್.
ಅದನ್ನ ನೇರ ಪಾವತಿ ತಗೊಂಬಾ ಅಂತ ಹೇಳತ್ತೇನೆ ಸರ್.
ನೇರ್ ಪಾವತಿ ಅದನ್ನ ತರಬೇಕು
ಅವರು ಪರ್ಮನೆಂಟ್ ಆಗ್ಬೇಕ ಅಂದ್ರ ನೇರ ಪಾವತಿಗೆ ಆಗ್ಬಹುದು. ಇಲ್ಲಿ ಅಂದ್ರ ಇವು ನೀವು ಒಂದ್ ವರ್ಷ ಎರಡು ವರ್ಷದಾಗ ಅವ್ರಿಗೆ ನೇರ ಪಾವತಿ ಮಾಡೋದ್ರ ಆಗುದಿಲ್ಲ. ನೇರ ಪಾವತಿ ಮಾಡಿದ್ರೆ ಕೋರ್ಟಿಗೆ ಹೋಗಿ ಪರ್ಮನೆಂಟ್ ಮಾಡತ್ತ ಒತ್ತಾಯ ಮಾಡ್ತಾರ.
ಮೂವತ್ತು ವರ್ಷ ಗುತ್ತಿಗೆ ಹಾಕ್ಯಾರ
ಸರ್. ಈಗಾಗಲೇ ಮೂವತ್ತು ವರ್ಷದಿಂದ ಮಾಡ್ಕೊಂತ ಬಂದ್ವಿ
ಅದ ಆಗ್ಲಾರ್ದ. ನಾನೇನು ನಾನು ನೋಡಿ ಇಟ್ಟು ಅರ್ಥ ಮಾಡ್ಕೊಂಡು ನನಗೆ ನನಗ್ ತಿಳಿದ ಮಟ್ಟಿಗೆ ಹೇಳ್ತೀನಿ, ನನಗೆ ಉಳಿದು ಡಿಟೇಲ್ ಗೊತ್ತಿಲ್ಲ. ಈಗ ಪರ್ಮನೆಂಟ್ ಆದವ್ರ ನೇರ ಪಾವತಿ ಮಾಡಿದ್ರ ಉಳಿದವ್ರಿಗೆ ನಮಗ್ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಕೊಡೋ ಸಾಧ್ಯತೆ ಆಕತಿ.
ಕೊಡ್ಬೇಕಂತ ಕೊಡುವಂತ
ನಾವು ಕೊಟ್ಟು ಕೊಡ್ಕೊತ ಬಂದೀವಿ ನಾವು. ಆದ್ರೆ ಈಗ ಪರ್ಮನೆಂಟ್ ಆದ ಬಳಿಕ ಬರ್ಡನ್ ಬಾಳ ಆಕತಿ. ಈಗ ನಾವು ಅವ್ರಿಗೆ ಮೂರ್ ಲಕ್ಷ ಪಗಾರ ತಿಂಗಳ ಹಾಕಿತ್ತಂದ್ರ ಅದ ಏಳೆಂಟು ಲಕ್ಷ ಆಕತಿ. ಏಳೆಂಟು ಲಕ್ಷ ಆದಾಯ ಮುನ್ಸಿಪಾಲ್ಟಿಗೆ ಇರಂಗಿಲ್ಲಲ್ಲ, ಪುರಸಭೆಗಳಿಗೆ ಇರುವುದಿಲ್ಲ. ಅದರಿಂದ ಈ ಪರ್ಮನೆಂಟ್ ಆದವ್ರಿಗೆ ನೇರ ನೇರ ಪಾವತಿ ಮಾಡಿ, ಉಳಿದವರು ಗುತ್ತಿಗೆ ಆದ್ರ ಮೇಲೆ ಏನದ ನಾವು ಪುರಸಭೆಯಿಂದ ನಿಭಾಯಿಸುವಂತ ಕೆಲಸ ಮಾಡಕ್ ಸಾಧ್ಯ ಐತೆ ಅನ್ನುವಂಥದ್ದು ನನ್ನ ಭಾವನೆ. ಇದನ್ನ ಒತ್ತಾಯವನ್ನ ಆ ಸರ್ಕಾರಕ್ಕ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಪೌರಾ ಪೌರಾಡಳಿತ ಸಚಿವರಿಗೆ ನಾವು ಮಾಡಬಯಸ್ತೀವಿ.
ಸರ್. ಈಗಾಗಲೇ ಟೆಂಡರ್ ಪದ್ಧತಿಯಿಂದನ ಅದ್ರಾಗ ಲಾಭ ಐತಂತ ಹೇಳ್ರಿ. ಟೆಂಡರ್ ಪದ್ಧತಿ ತೆಗೆದ್ರಂದ್ರ ಮುನ್ಸಿಪಾಲ್ಟಿ ಕೊಟ್ರಂದ್ರ ಅದ್ರಾಗ ಲಾಭ ಐತಿ.
ಏನ್ ಟೆಂಡರ್ ಪದ್ಧತಿ?
ಈಗ ಟೆಂಡರ್ ತಗೋತಾರ್ರಿ ನಮ್ಗೆಲ್ಲ.
ಸರ್, ಅವ ಏನ್ ಹೇಳಾಕತ್ತೇನೆ ಸರ, ಈ ಗುತ್ತಿಗೆ ಪದ್ಧತಿ ರದ್ದು ಮಾಡ್ಬೇಕು ಅನ್ನೋದ ಬೇಡಿಕೆ ಐತ್ರಿ ಇದ್ರಾಗ.
ಹಾ
ನೀವು ಅದನ್ನ ಹೇಳಾಕತ್ತೀರಿ ಸರ, ನಿಮಗೂ ನೇರ ಪಾವತಿನ ಕೊಡ್ಲಿ, ಆದ್ರೆ ಈ ಪರ್ಮನೆಂಟ್ ಆದವ್ರಿಗೆ ಖಜಾನೆ ಅಂತ ಕೊಡ್ರಿ.
ಹಾ, ಗುತ್ತಿಗೆ ಆಧಾರ ತಗೊಳ್ದು. ಹಾ ಕೊಡ್ರಿ. ಹಾ, ಇದು ನಮ್ ತಾತ್ಪೂರ್ತಿಕ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಎಲ್ಲಾರ್ದು ಖಜಾನೆಯಿಂದ ಪರ್ಮನೆಂಟ್ ಆದವ್ರಿಗೆ ಪೇಮೆಂಟ್ ಮಾಡ ಪಾವತಿ ಮಾಡ್ಬೇಕು.
ಹಾ ಸರ್,
ಉಳಿದವ್ರಿಗೆ ನಮ್ಮ ಮುನ್ಸಿಪಾಲ್ಟಿ ನಾವು ಕಲೆಕ್ಟ್ ಮಾಡಿ ಕೊಡುವ ಸಾಮರ್ಥ್ಯ ಮುನ್ಸಿಪಾಲ್ಟಿಗಳಿಗೆ ಅದ, ಕೊಡ್ತೀವಿ. ನೀವ್ ಹೇಳೋದು ಏನೈತಿ, ಅವ್ರಿಗೂ ನೀವು ನೇರ ಪಾವತಿ ಮಾಡತ್ತೀರಿ, ಅದನ್ನ ಒಪ್ಪಂಗಿಲ್ಲ ಸರ್ಕಾರ.
ಹಾ
ನಿಮ್ ನೀವು ಹೋರಾಟ ಮಾಡ್ರಿ, ನಿಮ್ದು ನ್ಯಾಯಯುತ ಅದೇ ಮಾಡ್ರಿ ಚಲೋ.
ಅದೇ ಸರ್, ಅದ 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 ಸರ್,
ಅದ್ರ ಅವ್ರ ಭಾವನೆ ಏನದ, ನೀವು ಖಜಾನೆಯಿಂದ ನೇರ ಪಾವತಿ ಮಾಡ್ರೆ ನೀವು ಕೋರ್ಟ್ಗೆ ಹೋಗಿ ಪರ್ಮನೆಂಟ್ ಹಾಕಿರಿ ಅನ್ನುವಂತ ಭಯ ಅದಾವ.
ಹಾಕಿರಿ
ಸರ್, ಇನ್ನೊಂದ್ ಸಲ
ಅದಕ್ಕ ಅವ್ರ ಅದನ್ನ ಮಾಡಕ್ ಹೋಗಂಗಿಲ್ಲ. ಯಾರು ಪರ್ಮನೆಂಟ್ ಮಾಡಿರಿ ನೀವು ಅವ್ರಿಗೆ ಎತ್ತ ಕೊಡ್ರಿ, ನೀವು ಉಳಿದದ್ದು ನಾವು
ಬೇರೆ ರಾಜ್ಯಗಳಲ್ಲಿ ಮಾಡ್ಯಾರಲ್ಲ ಸರ್, ಅದ್ರ ಸಲಾಗಿ ನಾವು ಕೇಳಿದ್ವಿ.
ಅದನ್ನ ಹೋರಾಟ
ತಂದು ಕೊಡ್ರಿ ಅದನ್ನ.
ಹ್ಮ್
ಆ ಪಾವತಿ ಬೇರೆ ರಾಜ್ಯದಾಗ ಮಾಡಿದ್ರೆ ತಂದು ಕೊಡ್ರಿ.
ಮಾಡೋದಾಕತ್ತಿದ್ದು ಸರ್.
ನಾವು ನಾವು
ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿತ್ತು ಸರ್.
ಹೌದ್ ಕೊಟ್ಟಾರ ಸರ್, ಸುಪ್ರೀಂ ಕೊಟ್ನ ಅದೇ
ಇದ್ರಾಗ ಐತ್ ಸರ್, ಐತ್ ಸರ್,
ಅಲ್ಲಲ್ರಿ, ಬೇರೆ ರಾಜ್ಯದಾಗ ಯಾವ ರಾಜ್ಯದಾಗ, ಮಹಾರಾಷ್ಟ್ರದಾಗ ಮಾಡ್ಯಾರೋ, ತಮಿಳ್ನಾಡಿನಾಗ ಮಾಡ್ಯಾರೋ,
ಐತ್ ಐತ್ ಸರ್, ಐತ್.
ಅದ.
ಎಲ್ಲರಿಗಿ ಈ ಗುತ್ತಿಗೆ ನೌಕರಸ್ಥರಿಗೂ ಸಹಿತ ಖಜಾನೆಯಿಂದ ನೇರ ಪಾವತಿ ಮಾಡಿದ್ರೆ ಕೊಡ್ರಿ. ಇವರೆಲ್ಲಾ ಈ ರಾಜ್ಯದವ್ರು ಮಾಡ್ಯಾರ, ನೀವ್ಯಾಕ್ ಮಾಡಂಗಿಲ್ಲ ಅಂತ ನಾವ್ ಕೇಳ್ತೀವಿ.
ಅದ ಭೈರತಿ ಸುರೇಶ್ ಅವ್ರು ಕೇಳಿದ್ರಲ್ಲ ಸರ್ ನೇರವಾಗಿ, ಅವರು ಇದನ್ನ ಹೇಳಿದ್ರು.
ಹಾ
ಹಾ ಹಾ ಅದೇ ಅದೇ ಮಾನ್ಯ ಮಾಡ್ಲ ಮಾಡಂಗಿಲ್ಲ ಅವ್ರು.
ಅವ್ರು ಮಾನ್ಯ ಮಾಡ್ಲಿ ಸರ್.
ಅದ್ರ ಅಟ್ರು ಕೂಡ ಧ್ವನಿ ಹತ್ರ ತಾವ ಬಗ್ತಾರ,
ಹಾ,
ಸರ್,
ಅದು ಒಬ್ರು ಇಬ್ರು ಧ್ವನಿ ಕೇಳಂಗಿಲ್ಲ ಅವ್ರು.
ಸರ್ ಈಗ ಪಂಚಾಯತ್ ಅವ್ರು ರಾಜ್ಯ ಸರ್ಕಾರಿ ನೌಕರದಾರ್ ಮಾಡ್ಯಾರ.
ಹಾ
ಪುರಸಭೆ ನೌಕರದವ್ರು ರಾಜ್ಯ ಸರ್ಕಾರಿ ನೌಕರದಾರ್ ಮಾಡಿಲ್ಲ ಇನ್ನೂವರೆಗೂ. ಇದು ಎಣ್ಣೆ ಇದು ಮಾನ್ಯತೆ
ಇದಕ್ಕೂ ಮಾನ್ಯತೆ ಕೊಡ್ರಿ ಅಂತ.
ಅದಾಯ್ತು ಆಯ್ತು. ನಿಮಗೇನ್ ಬೇಡಿಕೆ ಅದಾವೋ ನಾವು ಪ್ರಾಮಾಣಿಕವಾಗಿ ನಾನ್ ನಮ್ಮ ಕ್ಷೇತ್ರದ ವತಿಯಿಂದ ನಾನು ಧ್ವನಿ ತೆಗೆಯುವಂತ ಕೆಲಸ ಮಾಡ್ತೀನಿ. ಅದೇ ಪ್ರಕಾರ ನೀವು ರಾಜ್ಯ ನಾಯಕರಿಗೆ, ರಾಜ್ಯ ಸಂಘಟಕರಿಗೆ ಹೇಳ್ರಿ, ಅವರಿಗೆ ಎಲ್ಲಾರು ಎಲ್ಲಾರು ಧ್ವನಿ ಎತ್ತಲಾಕ ಅವ್ರಿಗೆ ಹೇಳ್ರಿ.
ನೇರ ಪಾವತಿ ಮತ್ತು ಖಜಾನೆಯಿಂದ ಎರಡು
ಹೇಳಿ ಸರ್.
ಅಂದಾಗ ಅದಕ್ಕೊಂದ್ ಶಕ್ತಿ ಬರ್ತದ, ನಿಮ್ಮ ಬೇಡಿಕೆ ಈಡೇರ್ತದ.
ಸರ್, ನೀವು ಹೇಳಿದ್ರಿ ಇದೇ ರೀತಿ ಎಲ್ಲಾ ಶಾಸಕರು ಇದೇ ಎಲ್ಲಾರು ಬೆನ್ನ ಹತ್ತಿದ್ರಿ
ನಮಗೆ ಎಲ್ಲಾರು ಕೋಆಪರೇಷನ್ ಮಾಡ್ರಿ.
ಈ ಈ ಮನವಿ ತಗೋತಾರ, ಮಾತಾಡ್ಬೇಕಲ್ಲ.
ಎಲ್ಲಾ ತಾಲೂಕು ಒಳಗೆ. ಹಾ, ಆಯ್ತು ಆಯ್ತು.
ಹಾ, ಮನವಿ ತಗೊಂಡ್ರ ಮಾತಾಡ್ಬೇಕಲ್ಲ ಹೌಸ್ನ್ಯಾಗ.
ಎಲ್ಲಾರ್ಗು ಹಿಂಗ ಮಾಡಿ ಸರ್.
ಹೌಸ್ನ್ಯಾಗ ಮಾತ್ರ ಮನವಿ ತಗೊಂಡ್ ಕೂತ್ರ ಏನ್ ಮಾಡೋದು? ಅಲ್ಲಿ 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 ಮುಖ್ಯಮಂತ್ರಿ ಮುಂದೆ ಧ್ವನಿನ ತೆಗಿಯಂಗಿಲ್ಲ ಕೆಲವು ಮಂದಿ.
ಈಗ ಸಾಹೇಬ್ರು ಹೇಳ್ತಾರ ವಿಷಯ
ಹಾ,
ಸಾಹೇಬ್ರ, ನೀವು
ಏನಾದ್ರು ಬೇಕು.
ಬೇಕಲ್ಲ.
ಸಚಿವ ಇದ್ದಾಗ ನೀವು ಧ್ವನಿ ಎತ್ತಿದ್ರಿ, ನನ್ಗೆ ಗೊತ್ತೈತಿ
ಎಲ್ಲಾರು ಸರ್ ಒಂದ್ ಎಂಟ್ ಹತ್ತು ಮಂದಿ ಮಾಡ್ಯಾರ. ಈಗ ಈಗ ಆಸಕ್ತಿ ಬೇಕು ಸರ್, ಅವ್ರು
ಹಾ ಹಾ
ಅಲ್ಲ,
ಕಳಕಳಿ
ಸರ್, ನಾನು ಬಂದೀನಿ ಅಲ್ಲಿ.
ಬೇಕಲ್ಲ ನಾಲ್ಕನೇ ಭಾಗ
ಕಳಕಳಿ ಇರೋರು ಬೇಕು.
ಎಸ್, ಮಾಡ್ತೀವಿ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಮೂವತ್ತು ಪರ್ಸೆಂಟ್ ಬೇಕು.
ಧನ್ಯವಾದ, ಧನ್ಯವಾದ.
ಧನ್ಯವಾದ ಸರ್, ಧನ್ಯವಾದ.